A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸೂಲಗಿತ್ತಿ ಕಸುಬಿನಿಂದ ಸಾವಿರಾರು ಹೆರಿಗೆ ಮಾಡಿಸಿ ತಾಯಿ ಮಗುವಿನ ಜೀವ ಉಳಿಸಿದ ರಾಜಮ್ಮ ಸೋಂಪೂರ್. ಸೂಲಗಿತ್ತಿ ರಾಜಮ್ಮ ಸೋಂಪೂರ್ ಅವರು ಬಂದಾಳ ಗ್ರಾಮದಲ್ಲಿ ಹುಟ್ಟಿ ಅಂಗನವಾಡಿ ಕೇಂದ್ರದಲ್ಲಿ ಅಡುಗೆ ಸಹಾಯಕಿಯಾಗಿ ಸೇವೆಯನ್ನ ಮಾಡಿ ಕಾಯಕದ ಮೂಲಕ ಒಂದು ಸಾವಿರಕ್ಕೂ ಹೆಚ್ಚು ಸೂಲಗಿತ್ತಿ ಸೇವೆ ಹಲವು ಮಹಿಳೆಯರ ಪ್ರಾಣ ಕಾಪಾಡಿದ ಮಹಾತಾಯಿ ರಾಜಮ್ಮ ಅವರ ಸೇವೆ ಉತ್ತಮ ಅಂತ ಶೈಲಜಾ ಸ್ಥಾವರಮಠ ಅವರು ಹೇಳಿದರು. ಅವರು ತಾಲೂಕಿನ ಬಂದಾಳ ಗ್ರಾಮದ ಮಶೇಕ್ ಸಾಬ್ ಸೆಲೆಧಾರ್ ಅವರ ಮನೆಯಲ್ಲಿ ಆವರಣದಲ್ಲಿ ಪಟ್ಟಣದ ನಿವೇದಿತಾ ಮಹಿಳಾ ಮಂಡಳಿ ಹಮ್ಮಿಕೊಂಡಿದ್ದಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಸರಳ ಸಮಾರಂಭದಲ್ಲಿ ಮಾತನಾಡಿದರು. ರಾಜಮ್ಮ ಸೋಂಪುರ್ ಅವರು ಕಡು ಬಡತನದಲ್ಲಿ ಹುಟ್ಟಿ ಬೆಳೆದು ಸೂಲಗಿತ್ತಿ ಕಸುಬಿನಿಂದ ಸಾವಿರಾರು ಹೆರಿಗೆಯನ್ನು ಮಾಡಿಸಿ ತಾಯಿ ಮಗುವಿನ ಜೀವವನ್ನು ಉಳಿಸಿದ್ದಾರೆ ಎಂದರು. ಜಾನಪದ ಕವಿ ಮಹಾದೇವಿ ಹಿರೇಮಠ ಅವರು ಮಾತನಾಡಿ, ಮಹಿಳೆ ಅಬಲೆಯಲ್ಲ ಸಬಲೆ. ಭಾರತೀಯ ಸಮಾಜದಲ್ಲಿ ಮಹಿಳೆಯರಿಗೆ ಉನ್ನತವಾದ ಸ್ಥಾನಮಾನ ನೀಡಲಾಗಿದೆ. ಮಹಿಳೆ ಅಬಲೆಯಲ್ಲ ಸಬಲೆಯಾಗಿದ್ದಾಳೆ. ವಿಮಾನಯಾನ, ಹಣಕಾಸು, ಬ್ಯಾಂಕಿಂಗ್, ಶಿಕ್ಷಣ, ರಾಜಕೀಯ, ಸೈನ್ಯ, ಜೀವ ವಿಮೆ ಸೇರಿದಂತೆ ವಿವಿಧ ಉನ್ನತ ಇಲಾಖೆಗಳಲ್ಲಿ ಈಗ ಮಹಿಳೆ ಕೆಲಸ ಮಾಡ್ತಿದ್ದಾಳೆ. ಆದರೆ ಬಂದಾಳ ಗ್ರಾಮದ ಹಿರಿಯ ಮಹಿಳೆ ರಾಜಮ್ಮ ಸೋಂಪೂರ್ ಅವರು ಮಾಡಿರುವ ಸೇವೆ ಗ್ರಾಮಸ್ಥರು ಯಾವತ್ತಿಗೂ ಕೂಡ ಮರೆಯಬಾರದು ಅಂತ ತಿಳಿಸಿದರು. ಸರೋಜಿನಿ ಸ್ಥಾವರಮಠ ಅವರು ಮಾತನಾಡಿ, ಮಹಿಳೆಯರು ಬರೀ ಅಡುಗೆ ಮನೆಗೆ ಸೀಮಿತವಾಗದೆ ಶಿಕ್ಷಣ ಪಡೆಯುವ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ಬರುವ ಅವಶ್ಯಕತೆ ಇದೆ ಅಂತ ಹೇಳಿದರು. ಚೆನ್ನಮ್ಮ ಬಗ್ಲಿ, ದುಂಡಮ್ಮ ದ್ಯಾವೇರಿ ಹಾಗೂ ಸುನಂದ ಸುಕಾಲಿ ಅವರು ಕೂಡ ಮಾತನಾಡಿದರು. ತಾಯಿ ರಾಜಮ್ಮ ಸೋಂಪೂರು ಸೂಲಗಿತ್ತಿ ಕಸುಬಿನಿಂದ ಸಾವಿರಾರು ಹೆರಿಗೆ ಮಾಡಿಸಿ ತಾಯಿ ಮಗುವಿನ ಜೀವ ಉಳಿಸಿದ್ದಾರೆ. ಅವರ ಸೇವೆ ಅವಿಸ್ಮರಣೀಯವಾಗಿದೆ ಎಂದರು. ಶ್ರೀದೇವಿ ಚನ್ನಗೊಂಡ, ರಹಿಮತಿ ಸಿಲದಾರ ಮತ್ತು ಮಕ್ಕಳು ಇದ್ದರು. ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ ಅಗಸರ್ ಅವರು ಈ ಕಾರ್ಯಕ್ರಮದ ಸ್ವಾಗತಿಸಿ ನಿರೂಪಣೆ ಮಾಡಿದರು ಮತ್ತೆ ವಂದಿಸಿದರು.
ಇವಳು ಸರಿಸಾಟಿ ಯಾರಿಲ್ಲ, ಮಹಾಸಾಧ್ವಿ ಇವಳ ಸರಿಸಾಟಿ ಯಾರಿಲ್ಲ. ಮಹಿಳೆ ಇವಳು ದಿಟ್ಟಳು ಅಬಲೆಯಲ್ಲ ಸಬಲೆ, ಮಹಿಳೆ ಇವಳು ದಿಟ್ಟಳು ಅಬಲೆಯಲ್ಲ ಸಬಲೆ.
ಧನ್ಯವಾದಗಳು ಅಕ್ಕ ಹಿರೇಮಠ ಅಕ್ಕರಿಗೆ. ಈಗ ಕೊನೆಯದಾಗಿ ವಂದನಾರ್ಪಣೆ ಕೂಡ ಜರುಗ್ತಾ ಇದೆ. ಇಲ್ಲಿವರೆಗೆ ಸಿಂದಗಿಯಿಂದ ಆಗಮಿಸಿ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಕಿ ನಮ್ಮ ಅತ್ತಿ, ನಮ್ಮ ತಂದೆಯವರು ಕೂಡ ಇಲ್ಲಿ ಡಾಕ್ಟರ್ ಆಗಿದ್ದರು. ನಮ್ಮ ಅಪ್ಪರು ನಮ್ಮ ಅಪ್ಪರು ಡಾಕ್ಟರ್ ಆದಾಗ ಅವಳು ಹೇಳಲ್ಲ ಅಂತಂದ್ರೆ ನಮ್ಮಪ್ಪ ಇಂಜೆಕ್ಷನ್ ಮಾಡ್ತಿದ್ದ. ಆ ಹೇಳಿದಾಗ ಯಾರು ಡಾಕ್ಟರ್ಸ್ ಇದ್ದಿದ್ದಿಲ್ಲ. ಆಕಿ ಇಂಥದ್ದು ಒಂದು ಇಂಜೆಕ್ಷನ್ ಮಾಡು, ಎರಡು ಇಂಜೆಕ್ಷನ್ ಮಾಡು, ಮೂರು ಇಂಜೆಕ್ಷನ್ ಮಾಡು ಅಂತಕ್ಕಂಥ ಅದನ್ನ ಡೋಸ್ ಹೇಳ್ತಿಲ್ಲ. ಹೇಳಿಕೊಟ್ಟಾಗ ನನಗಂದ ಪ್ರಕಾರ ಒಂದು ಸಾವಿರಕ್ಕಿಂತ ಅತ್ ಅಧಿಕ. ಯಾಕಂತ ಎಷ್ಟಾಗ್ಯಾವ ನನ್ನ ಕೈಯಾಗ ಬಾಣತನಗಳು
ಭಾಳ ಸಣ್ಣ.
ಆಗ್ಯದ, ಶಿಕ್ಷಣಕ್ಕೆ ಆಗ್ಯದ.
ಬೂದಾಳ. ಚಿಕ್ಕಿಂದಿಗಿ.
ಇಲ್ಲಿ.
ಹಾ.
ಮೂರು ತಳಬಟ್ಲು ಅದು ಮೂರು ದಿನಕ್ಕೆ ಮಾಡ್ಕೊಂಡು.
ತಳಬಟ್ಟು ಹೊಡೆದು ಮೂರು ದಿನಕ್ಕೆ ನೀವು ಮನೆತನ ಮಾಡ್ಕೊಂಡಿರಿ. ನಿಮ್ಮ ಕೈ ಮ್ಯಾಗ ಯಾವ ಬೇಬಿಗಳು ಏನಾಗಿಲ್ಲ ಯಾಕ್ರಿ?
ಏನು ನಾವು ಮಾಡಿಲ್ಲಪ್ಪ.
ಹಾ.
ನಾವು ದಗದನೆ ಮಾಡಿ.
ಹಾ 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 ಅದಕ್ಕೆ ಇವತ್ತು ನಿವೇದಿತ ಮಹಿಳಾ ಮಂಡಳಿದವರು ಬಂದಿದ್ದಾರೆ. ನಿಮ್ಗೆ ಇನ್ನೂ ಇನ್ನೂ ನೂರು ವರ್ಷ ನಿಮ್ಮ ಆಯಸ್ಸನ್ನು ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ನಮ್ಮ ರೈಮತಿ ವೈನಿಯವರು ಇವತ್ತು ಅವ್ರಿಗೆ ಕರೆಸಿ ನಿಮ್ಮನ್ನು ಸಹಕಾರ ಮಾಡಿದ್ದಾರೆ. ಅವರ ಕುಟುಂಬಕ್ಕೆ ಇವತ್ತು ನಿಮ್ಮ ಮಗಳು, ಇವತ್ತು ಮಗಳು ನಿನ್ನ
ಬಂದು ಮಹಿಳಾ ದಿನಾಚರಣೆ ಅಂಗವಾಗಿ ಅವರಿಗೆ ನಾವು ಇವತ್ತು ಧರ್ಮ ಆಚರಣೆ, ಅವರು ಬಟ್ಟೆದು ಮಾಡ್ಕೊಳ್ಳೋದಿಲ್ಲ, ಅದಕ್ಕೆ ಹಣ್ಣು ಕೊಟ್ಟು ಅವರನ್ನು ಸನ್ಮಾನಿಸಿ, ಇಂಥವ್ರು ಸನ್ಮಾನಿಸೋದ್ರಿಂದ ನಮ್ಮ ಮಹಿಳೆಗೆ ಒಂದು ಗೌರವ ಬರ್ತೈತಿ, ಒಂದು ಶಕ್ತಿ ಬರ್ತೈತೆ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಬಂದು ಇವರಿಗೆ ಸನ್ಮಾನಿಸಿದ್ದೀವಿ. ಈ ದಿನಾಚರಣೆಯಲ್ಲಿ ಇನ್ನೊಮ್ಮೆ ಎಲ್ಲರಿಗೂ ಶುಭಾಶಯಗಳು ತಿಳಿಸುತ್ತೇನೆ. ಧನ್ಯವಾದಗಳು.
ಇನ್ನೋರ್ವ ನಮ್ಮ ಜನಪದ ಸಾಹಿತಿಗಳು, ಒಳ್ಳೆ ಒಂದು ಹಾಡಗಾರರು ನಮ್ಮ ಹಿರೇಮಠ ಅಕ್ಕರು ನಮ್ಮ ತಾಯಿಯ ಕುರಿತು ಒಂದು ಜನಪದ ಗೀತೆಯನ್ನು ಹಾಡುವಾಗ ವಿನಂತಿಸ್ಕೊಳ್ತಾ ಇದ್ದಾರೆ. ಒಂದು ಬಂದ್ ಮಾಡಿ.
ನಮ್ಮ ಊರು, ನಮ್ಮ ಊರು, ನಮ್ಮ ಶಾಲೆ, ನಮ್ಮ ಶಾಲೆ. Thank you.